ಗೈಸ್, ನಿಜಾಗ್ಲೂ ವೆದರ್ ನೋಡಿದ್ರೆ ಫಿದ್ದ ಆಗೋಗ್ತೀರಾ ನೀವು. ಹೆಂಗಿದೆ ನೋಡಿ ವೆದರು.
ಆ್ಯಪ್ ಐಡಿಯಾಸ್
ಗೈಸ್, ಇವಾಗ ನಾವು ಎಲ್ಲಿದ್ದೀವಿ ನೋಡ್ರಿ, ಚಾಮುಂಡಿ ಘಾಟ್ ಎಂಟ್ರೆನ್ಸು. ಮಳೆ ನಮ್ಮನ್ನು ಸ್ವಾಗತ ಮಾಡ್ತಾ ಇದೆ. ಗೈಸ್, ಇವಾಗ ಇಲ್ಲಿ ಸ್ಟಾಪ್ ಹಾಕಿದಿರಿ. ಏನಕ್ಕಪ್ಪ ಅಂದರೆ ಟಿಫನ್ ಮಾಡೋಣ ಅಂತ ಸ್ಟಾಪ್ ಹಾಕಿದಿರಿ. ಸೊ ಗೈಸ್ ನೋಡಿ ಹೆಂಗಿದೆ ನೋಡಿ, ಈ ಕಡೆ ನೀರು ನೋಡಿ ಹೆಂಗ್ ಹರಿತಾ ಇದೆ ಅಂತ. ಬನ್ನಿ ಗೈಸ್, ನೀವು ನೋಡ್ತೀರಿ ಇನ್ನೊಂದು ವ್ಯೂ, ಬನ್ನಿ ನೋಡಿ.
ಹೆಂಗಿದೆ ಅಂದ್ರೆ ಇಲ್ಲಿ
ಹಲೋ ಗೈಸ್, ಎಲ್ಲರಿಗೂ ನಿಮ್ಮ ಹರ್ಷ ಪಯಣಿಗ ಮಾಡುವ ನಮಸ್ಕಾರಗಳು. So welcome to new vlog. So ಇವಾಗ ಎಲ್ಲಿದ್ದೀವಿ ಅಂದ್ರಪ್ಪ, ನಾವು ಕುಣಿಗಲ್ ಹತ್ತತ್ರ ಇದ್ದೀವಿ ನೋಡಿ. ಅಲ್ಲಿ ಇಂಜಿನಲ್ಲಿ ಟಾಪ್ ಅಪ್ ಮಾಡಿಸ್ತಾ ಇದ್ದಾರೆ. ಹಾಂ, ಬನ್ನಿ ನೋಡೋಣ. ತುಂಬ ದಿನಗಳಾದ್ಮೇಲೆ ಟ್ರಿಪ್ ಹೋಗ್ತಾ ಇರೋದು, ಮಾನ್ಸೂನ್ ಟ್ರಿಪ್ ಹೋಗೋಣ ಅಂತ ನಾವು ಹೋಗ್ತಾ ಇದ್ದೀರಿ. ಫಸ್ಟ್ ನಮ್ಮ ಡೆಸ್ಟಿನೇಷನ್ ಬಂದು ರಾಣಿಜೇರಿ. ನೋಡಬೇಕಾದ ಎಷ್ಟೊತ್ತಿಗೆ ರೀಚ್ ಆಗ್ತೀರಿ ಅಂತ. ತುಂಬ ದಿನಗಳೇ ಅಂತಲೇ ಹೇಳ್ಬೋದು. ನಾವು ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಟ್ರಿಪ್ ಹೋಗ್ತಾ ಇರೋದು. ನೋಡ್ಬೇಕು ಹೆಂಗಿರುತ್ತೆ ಟ್ರಿಪ್ಪಲ್ಲಿ, ಫುಲ್ಲು ಜೋಶು ಮಸ್ತಾಗಿರುತ್ತೆ. ಬನ್ನಿ, ಹೋಗ್ತಾ ಇದ್ದಾರೆ, ಸಿಗ್ತೀನಂತೆ.
ಆ ರೇಂಜ್ಗೆ.
ಹಾಗೆ ಇವಾಗ ಯಾವ ಟೋಲು ಗೊತ್ತಿಲ್ಲ, ಇದು ನೆಲಮಂಗಲ ದೇವನಹಳ್ಳಿ ಟೋಲು.
ಏಯ್ ಚೇರ್ಸ್
ಇಲ್ಲೇ ಕಾಫಿ ಕುಡಿಯೋಣ ಅಂತ ಬನ್ನಿ, ಬನ್ನಿ ಕುಡಿಯೋಣ ಕಾಫಿ ನೀವು.
ಇದ್ದೀರಾ?
ಓಕೆ ಬ್ರೋ,
ಮಾತಾಡಿ ಅಂದ್ರೆ ಫೋನ್ ಎತ್ಕೊಂತೀರಾ?
ನಾವು ಲಾಗರೇ ಬ್ರೋ, ನೀವು ಲಾಗರ್ ಅಲ್ವಾ?
ಎತ್ತೀನಿ, ರಿವ್ಯೂ ಕೊಡಿ.
ಹೆಂಗಿದೆ ಬ್ರೋ? ಸೂಪರಾ? ಬೇರೆ ಲೆವೆಲಾ?
ತಿಂತೀರಾ? ಇನ್ನೊಂದಿದೆ ತಿನ್ನಿ.
ತಿನ್ನಿ ಬ್ರೋ, ತಿನ್ನಿ ಬ್ರೋ, ನೀವು ತಿನ್ನಿ ಬ್ರೋ, ನೀವು ಚೆನ್ನಾಗಿರ್ಬೇಕು ಬ್ರೋ. ಟೀ ಕುಡ್ದಿದ್ದೆಲ್ಲ ಆಯಿತು, ಟೀ ಅಲ್ಲ ಸಾರಿ ಕಾಫಿ ಕುಡ್ದಿದ್ದು ಆಯಿತು. ಇವಾಗ ಚಿಪ್ಸ್ಗಳು ತೊಗೊಂಡಿದ್ದೀರಿ. ಮಚ್ಚ
ಹಾಯ್ ಮಚಾಸ್, ನಡೀರ್ ಮನೆಗೆ.
ಹತ್ತಪ್ಪ ಗಾಡಿನ. ಏ ಹಿಂದೆ ಹಿಂದೆ, ಏ ನೀನು ಹಿಂದೆ, ನಾ ಮುಂದೆನಪ್ಪ. ಸರಿ ಬನ್ನಿ ಗೈಸ್, ನೋಡೋಣ.
ಎಲ್ಲಿಗೆ ಬರ್ಬೇಕು ಹೇಳಿ ಗೈಸ್, ಬರೋಣ
ಎಷ್ಟಿದೆಪ್ಪ? Let's start bro.
Bro.
Full ಪಕ್ಕ ಬ್ರೋ.
ಇವಾಗ ನೆಕ್ಸ್ಟ್ ನಾವೆಲ್ಲಿ ಹೋಗ್ತಾ ಇದೀರಿ ಕರೆಕ್ಟಾಗಿ ಹೇಳ್ಬಿಡಿ.
Bro next Sakleshpur bro, ಅಲ್ಲಿಂದ
ಅಲ್ಲಿಂದ
ಅಲ್ಲಿಂದ ಮನೆಗೆ ಬ್ರೋ.
ಚಾರ್ಮಾಡಿ ಬ್ರೋ,
ಚಾರ್ಮಾಡಿಯಿಂದ ರಾಣಿಜರಿ, ಅಲ್ಲೇ ಆಲ್ಟಾ, ಮತ್ತೆ ಆಲ್ಟೋ ಇವಾಗ ಉಡುಪಿನ?
ರಾಣಿ ಜರಿ. ಅಲ್ಲಿ ಆಲ್ಟಿಲ್ಲ ಬ್ರೋ, ಉಡುಪಿನೂ ಇಲ್ಲ ಬ್ರೋ,
ಇಲ್ಲ ಬ್ರೋ, ಅಲ್ಲಿ ಟೆಂಟ್ ಹಾಕ್ಬಿಡೋಣ ಅನ್ಕೊಂಡಿದ್ದೀನಿ ರಾಣಿಜೆಲೆಯಲ್ಲಿ.
ಸರ್ಪ್ರೈಸ್ ಇದೆ ಬ್ರೋ. ಗೈಸ್, ಇವಾಗ ಇಲ್ಲಿ ಸ್ಟಾಪ್ ಹಾಕಿದಿರಿ. ಏನಕ್ಕಪ್ಪ ಅಂದರೆ ಟಿಫನ್ ಮಾಡೋಣ ಅಂತ ಸ್ಟಾಪ್ ಹಾಕಿದಿರಿ. ತುಂಬ ದೂರದಿಂದ ಎಲ್ಲೂ ಜಾಗ ಸಿಗ್ದಿರಾ, ಇಲ್ಲೊಂದು ಜಾಗದಲ್ಲೆಲ್ಲೋ ಹಾಕ್ಕೊಂಡಿದ್ದೀರಿ. ನೋಡಬೇಕು, ಟಿಫನ್ ಮಾಡಿಕೊಂಡು ಹೊರಡೋದು. ಇವಾಗ ರೂಟ್ ಬಂದು ಹೋಗೋ ರೂಟ್ ಹೆಂಗಿರ್ತದೆ ನಿಮ್ಗೆ ತೋರಿಸ್ತೀನಿ ಬನ್ನಿ. ಟಿಫನ್ ಮಾಡ್ಕೊಂಡು ಸಿಗ್ತೀನಿ ಬನ್ನಿ ಗೈಸ್.
ಆ್ಯಪ್ ಐಡಿಯಾಸ್
ಗೈಸ್, ಇವಾಗ ನಾವು ಎಲ್ಲಿದ್ದೀವಿ ನೋಡ್ರಿ, ಚಾಮುಂಡಿ ಘಾಟ್ ಎಂಟ್ರೆನ್ಸು. ಮಳೆ ನಮ್ಮನ್ನು ಸ್ವಾಗತ ಮಾಡ್ತಾ ಇದೆ ನೋಡಿ. ವೆದರ್ ಮಾತ್ರ ಸಕ್ಕತ್ತಾಗಿದೆ.
ಬಂತು
ರೆಡಿ ಮಚ್ಚ?
ಎಲ್ಲಿಗೆ
ಚಾರ್ಮಾಡಿ
ಸಾಂಗ್?
ಸಾಂಗ್ ಎಲ್ಲ ಬೇಡ ಬ್ರೋ. ಗೈಸ್, ನಿಜಾಗ್ಲೂ ವೆದರ್ ನೋಡಿದ್ರೆ ಫಿದ್ದ ಆಗೋಗ್ತೀರಾ ನೀವು. ಹೆಂಗಿದೆ ನೋಡಿ ವೆದರು.
ಸಾಯಿ ಪಲ್ಲವಿ.
ನಮ್ಮನ್ನ ನೋಡಿ ಮಳೆ welcome ಮಾಡ್ತಾ ಇದೆ. ನಾವು ಹೋಗ್ಬೇಕಾಗಿರೋದೇ ಬೇರೆ ರೂಟು, ಬಟ್ ಚಾರ್ಮಾಡಿ ಘಾಟ್ ಒಂದು ರೌಂಡ್ ಹಾಕೋ ಬರೋಣ ಅಂತ ಹೋಗ್ತಾ ಇದ್ದೀರಿ.
ಮಳೆ ಬರ್ತಾ ಇದ್ರೆ ಇಳಿಲೇಬೇಕು ಬ್ರೋ.
ಈ ವೆದರ್ ಇರುತ್ತೆ ಅನ್ಕೊಂಡೇ ಇರ್ಲಿಲ್ಲ ಗೈಸ್.
ಬ್ರೋ ಮಳೆ ಬರ್ತಾ ಇದ್ರು ಇಳಿಬೇಕು ನಾವ್ ಇವಾಗ.
ಇಳಿಯೋಣ ಇಳಿಯೋಣ, ರೈನ್ ಕೋಟ್ ಹಾಕೋಣ ಬೇಡ ಬ್ರೋ,
ಪಕ್ಕ ಇಳಿಲೇಬೇಕು. ರೈನ್ ಕೋಟ್ ಹಾಕೊಂಡು ಇಳಿಬೇಕು ಬ್ರೋ.
ಇಳಿಯೋಣ ಬನ್ನಿ ಬ್ರೋ. ಅಲ್ಲೆಲ್ಲ ನನ್ನ ಕಡೆ ತೋರಿಸ್ಲೇಬೇಕು, ತೋರ್ಸೋಣ ಬನ್ನಿ.
ನಮ್ ವ್ಯೂವರ್ಸ್ ತೋರಿಸ್ಲೇಬೇಕು ನಾವು.
ವೆದರ್ ನೋಡಿ ಬ್ರೋ ಹೆಂಗಿದೆ ನೋಡಿ.
ನೋಡಿ ಬ್ರೋ ಹೆಂಗಿದೆ
ಎಲ್ಲ ನನ್ನ ಕಡೆ ಹಾಕ್ಬಿಟ್ಟು ಸ್ವಲ್ಪ Time spend ಮಾಡಬೇಕು.
ಬ್ರೋ, what is this? ಏನ್ ಬ್ರೋ ಇದು?
ಕ್ಯಾಮ್ರಾ ಕಣ್ಣಗಂತ ಏನು ಕಾಣಿಸ್ತದೆ ಗೊತ್ತಿಲ್ಲ. ನೋಡ್ರಿ ಹೆಂಗಿದೆ, ಸಕ್ಕತ್ತಾಗಿದೆ ಬ್ರೋ ವೆದರ್ ಮಾತ್ರ, ಒಳ್ಳೆ ವೆದರ್. ಸೊ ಗೈಸ್ ನೋಡಿ ಹೆಂಗಿದೆ ನೋಡಿ, ಈ ಕಡೆ ನೀರು ನೋಡಿ ಹೆಂಗ್ ಹರಿತಾ ಇದೆ ಅಂತ. ಬನ್ನಿ, ಒಳ್ಳೆ ಹಾಲ್ ಇದ್ದಂಗಿದೆ ಗೈಸ್. ನೋಡಿ ಹೆಂಗಿದೆ, ವಿವೇ ಕಾಣಿಸ್ತಿಲ್ಲ ಆ ತರ ವೆದರು.
ಬ್ರೋ ಹೆಂಗಿದೆ weather?
ಏನ್ bro super bro, crazy bro weather ಮಾತ್ರ.
ನಿಮ್ಗೊಂದು ತೋರಿಸ್ತೀನಿ ಏನ್ ತರ ಸೌಂಡ್ ಬರ್ತಿದೆ ಅಂದ್ರೆ ಅದು.
ನೋಡಿ ನೋಡಿ ಹೆಂಗಿದೆ ನೋಡಿ
ಗೈಸ್ ನೋಡಿ ನೋಡಿ ಗೈಸ್, ಇಲ್ಲಿ ಏನ್ ಸಕ್ಕತ್ತಾಗಿದೆ ಅಂತ.
ಗೈಸ್. ಮಳೆ ಜ್ವರ ಇದೆ ಇವಾಗ ಹೋಗ್ತಾ ಇರೋದಿನ್ನ. ಹಿಂದೆ ಒಂದ್ಸರಿ ನೋಡ್ಕೋಬಿಡಿ, ಇಲ್ಲಿಂದ ಹೊರಡಕ್ಕೆ ಮನ್ಸಿಲ್ಲ ಗೈಸ್. ಸಾಕಾಗಿದೆ, ಸಾಂಗ್ಸ್ ಹಾಕಿದ್ದಾರೆ, ಫುಲ್ಲು ಜಾಲಿ, ಫುಲ್ಲು ಮಳೆ ಗೈಸ್. ಸರಿ ಬನ್ನಿ, ಮುಂದೆ ಹೋಗ್ತಾ ದಾರಿಯಲ್ಲಿ ಸಿಗೋಣ ಅಂತೆ. ಸೀರಿಯಸ್ ಆಗಿ ವೆದರ್ನ ಬಿಟ್ಟು ಹೋಗಕ್ಕೆ ಮನ್ಸಾಗ್ತಾ ಇಲ್ಲ ಗೈಸ್, ಆ ಥರ ವೆದರು. ಇಷ್ಟು ಸರಿ charmadi ಘಾಟ್ ಬಂದಾಗ ಈ ಥರ ವೆದರ್ ಮಾತ್ರ ಯಾವತ್ತೂ ನೋಡಿಲ್ಲ. ಸಕ್ಕತ್ತಾಗಿದೆ ವೆದರ್ ಮಾತ್ರ. ಮಚಾ, how is the weather? ಹೆಂಗಿದೆ ಮಾಮ್ಸ್ ವೆದರ್? ಒಂದೇ ಒಂದು ಮಾತಲ್ಲಿ ಹೇಳು ಮಚ್ಚ, ವೆದರ್ ಹೆಂಗಿದೆ ಅಂತ.
ಸೂಪರ್, ಸ್ವರ್ಗ ಸ್ವರ್ಗ ಇಲ್ಲೇ ನೋಡ್ಬೋದು.
ಹಿಂಗೆ ಎಲ್ಲಿಂದ ನೋಡು ಮಚ್ಚ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೆಂಗ ರೀತಿ ಇದೆ ನೋಡು. ಮಳೆ ಬೇರೆ ಜ್ವರ ಇದೆ ಗೈಸ್. ಗೈಸ್ ಸ್ವಲ್ಪ ಮುಂದೆ ಹಂಗೆ ಬಂದ್ರೆ ಫಾಗ್ ನೋಡಿ ಗೈಸ್ ಹೆಂಗಿದೆ ಅಂದ್ರೆ ಫಾಗು. ಸೀರಿಯಸ್ ಆಗಿ ಕ್ಯಾಮ್ರಾ ಕಣ್ಣಿಗೆ ಹೆಂಗೆ ಎಷ್ಟು ಕಾಣಿಸ್ತದೆ ಗೊತ್ತಿಲ್ಲ, ಬರೀ ಕಣ್ಣಿಗಂತೂ.
ಅಲ್ಲ ಬ್ರೋ, ನನ್ಗೊಂದು ಡೌಟು, ಕ್ಯಾಮ್ರಾ ಕಣ್ಣಿರುತ್ತ ಬ್ರೋ?
ಹೇಳಿ ಬ್ರೋ. ಹೌದು ಬ್ರೋ, ಇವಾಗ ನಾವೇನ್ರಲ್ಲಿ ನೋಡ್ತೀರಿ ಬ್ರೋ?
ಕ್ಯಾಮ್ರಾ ಕಣ್ಣೆಲ್ಲ ಹೇಳೋದ್ ಕೇಳಿ, ಫೋನಲ್ಲಿ ನೋಡೋದ್ ಏನು ಸಿಗಲ್ಲ ನಿಮ್ಗೆ. ಬಂದು ಇಲ್ಲಿ ರಿಯಲ್ ಆಗಿ ನೋಡಿ, ಲೈವ್ ಆಗಿ ನೋಡಿ ಅಷ್ಟೇ.
ಲೈವಾಗಿ ನೋಡಿ ಅಂತೀರಾ? ಅಷ್ಟೇ ಅಂತೀರಾ ಬ್ರೋ?
ನೋಡಿ ಸೀರಿಯಸ್ ಆಗಿ ಸ್ವರ್ಗ ಸ್ವರ್ಗನೇ. ವ್ಯೂ ಮಾತ್ರ ಒಂದಿಷ್ಟು ಇಲ್ಲ, ಬರೀ ಫಾಗು.
ಆಮೇಲೆ ಲೈವಲ್ಲಿ ನೋಡಿ ಅಂದಿದ್ದಕ್ಕೆ ಆಮೇಲೆ ನಮ್ಮ ಚಾನಲ್ ಏನಾನ ಬಿಟ್ಬಿಟ್ಟು ಹೋಗಿದ್ದೀರಾ ಬ್ರೋ?
ಬಿಡಲ್ಲ ಬಿಡಿ ಬ್ರೋ.
ಹಾ, ಆಮೇಲೆ ಲೈವಲ್ಲಿ ನೋಡಿ ಅಂತಿದ್ದಕ್ಕೆ ನಾವು ಯೂಟ್ಯೂಬಲ್ಲಿ ಏನಕ್ಕೆ ನೋಡ್ಬೇಕು ಅಂದ್ಬಿಟ್ಟು ಯಾರನ್ನ ಹೋಗ್ಬಿಟ್ಟಿರಾ? ಆ ಥರ ಕೆಲಸ ಮಾತ್ರ ಮಾಡಕ್ ಹೋಗ್ಬೇಡಿ. ನಾನು ಸುಮ್ಮನೆ ಹೇಳಿದೆ, ಯೂಟ್ಯೂಬಲ್ಲಿ ನೋಡಿ.
ಹೇಳಿ ಬ್ರೋ, ನಿಮ್ಮ ಚಾನೆಲ್ ನೇಮ್ ಹೇಳಿ ಬ್ರೋ.
ಸಂಚಾರಿ ಆಗು ನೀವು vlogs bro
okay bro, ನಮ್ಮ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇದ್ದೀರೋ ಎಲ್ಲ ಇವ್ರ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಕೆಳಗೆ Mention ಮಾಡಿರ್ತೀನಿ.
channel.
ಓಕೆನಾ bro?
Okay bro, thank you bro. ದೊಡ್ಡ YouTuber bro, big fan bro, big fan bro.
You are most welcome bro. Guys, ಮಳೆ ಮಳೆ ಜೋರಾಯಿತು, ಮಳೆ ಜೋರಾಯಿತು,
ಮಳೆ ಬರ್ತಿಲ್ಲ ಬ್ರೋ,
ಮಳೆ ಜೋರಾಯಿತು ಗೈಸ್.
ಮಳೆನೇ ಇಲ್ಲ ಅಲ್ಲಿ ಮಳೆ ಬರ್ತಾರ.
వాన వస్తలేదురా జోరుగా.
ಅಂತ ಹೊಡಸ್ತಲ್ಲ కదా. ಇವಾಗ ನೋಡಿ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಸಿಗುತ್ತೆ ಇಲ್ಲಿ.
ಇದು ದೇವಸ್ಥಾನ ಫ್ರೆಂಡ್ಸ್,
ಅಣ್ಣಪ್ಪ ಸ್ವಾಮಿ ದೇವಸ್ಥಾನ. ಹಂಗೆ ಇಲ್ಲಿಂದನೇ ಕಾರಿಂದನೇ ಸ್ವಲ್ಪ ಕೈ ಮುಕ್ಕೊಂಡು ಹೋಗ್ಬಿಡೋಣ ಹಂಗೆ. ಬೇರೆ ಎಲ್ಲ ಒಳ್ಳೇದು ಮಾಡಪ್ಪ.
ಎಲ್ಲರಿಗೂ ಒಳ್ಳೇದು ಮಾಡ್ಲಪ್ಪ. ಅದೇನೋ
ಇವಾಗ ಮುಂದೆ ಒಂದು ಫಾಲ್ಸ್ ಸಿಗುತ್ತೆ ಗೈಸ್. ಇಲ್ಲಿ ಮೈನು ಹೆಂಗ್ ಹರಿಯುತ್ತೆ ಗೊತ್ತಾ?
ಕಾಣಿಸ್ತಾ ಇಲ್ಲ.
ಕಾಣಿಸುತ್ತೆ ಬ್ರೋ, ಕಾಣಿಸುತ್ತೆ. ಮುಂದೆ ಹೋಗೋಣ ಬನ್ನಿ ಬ್ರೋ. ಇದು ಸಖತ್ ಚಿಕ್ಕ ರೋಡು ಬ್ರೋ, ಇಲ್ಲಿ ಮಾತ್ರ ಕೋತಿಗಳು ಅಡ್ಡಾಡ ಬರ್ತಾ ಇರ್ತದೆ ಹಂಗಂಗೆ. ಮಳೆ ನೆನೀತಾ ಇದ್ರೇನೆ ಒಂಥರ ಮಜಾ. ಮುಂಗಾರು ಮಳೆ, ಮುಂಗಾರು ಮಳೆ.
ನಡ್ಕೊಂಬನ್ನಿ,
ನಡ್ಕೊಂಬರೋದು ಬೇಡ ಬ್ರೋ.
ನಡ್ಕೊಂಬನ್ನಿ, ಮಳೆ ಎಂಜಾಯ್ ಮಾಡ್ತೀರಲ್ಲ, ಎಲ್ಲ ಬೆಸ್ಟ್ ಅವ್ರು ಎಂಜಾಯ್ ತುಂಬಾ.
ಅದೇ ಅದ ಫಸ್ಟ್ ಡೇ ಈ ರೇಂಜ್ ಕುಂಟಿ.
ಇದು ಚಿಕ್ಕ ಫಾಲ್ಸ್ ಇದು, ಇನ್ನ ಮುಂದೆ ಒಂದೈತೆ, ಅದು ಮೈನು. ಬನ್ನಿ, ಇನ್ನೆಷ್ಟು ದೂರ ಏನಿಲ್ಲ, ಜಾಸ್ತಿ ದೂರ ಇಲ್ಲ, ಇಲ್ಲೇ ಹತ್ರನೇ. ಬನ್ನಿ ಗೈಸ್ ಹೋಗೋಣ.
ಅವ್ರೇನು ಬರ್ತಾರೆ
ಸೀರಿಯಸ್ ಆಗಿ ನೋಡಿ, ಸಕ್ಕತ್ತಾಗಿದೆ ವೆದರ್ ಮಾತ್ರ.
ಇಲ್ಲಿ ನೋಡಿ ಬ್ರೋ.
ಇಲ್ಲಿ ನೋಡಿ ಬ್ರೋ, ಮಳಲಿ ಫಾಲ್ಸ್, ಮಳಲಿ ಫಾಲ್ಸ್ ಇದು.
ಮಿನಿ ಫಾಲ್ಸ್, ಮಳ್ಳಳ್ಳಿ ಫಾಲ್ಸ್ ಅಲ್ಲ ಬ್ರೋ, ಮಳ್ಳಳ್ಳಿ ಫಾಲ್ಸ್ ಇದು ಕಂಪೇರ್ ಮಾಡೋಕ್ಕಾಗಲ್ಲ ಬ್ರೋ. ಅದು ಅದೇ, ಇದು ಇದೆ.
ಬ್ರೋ, charmadi ಘಾಟ್ನ ನೀವು ಅಲ್ಲಿ ಕಂಪೇರ್ ಹಾಕ ಮಾಡಕ್ ಹೋಗ್ಬೇಡಿ.
charmadi ಘಾಟ್ ಕಂಪೇರ್ ಮಾಡೋಕ್ಕಾಗಲ್ಲ ಬ್ರೋ, ನಾನು ಹೇಳ್ತಿರೋ falls bro.
One of the beautiful ghat road,
ಹೌದು, ನಮ್ಮ ಕರ್ನಾಟಕದಲ್ಲಿ ನಾವು ಹೋಗಿರೋದ್ರಲ್ಲಿ ಒನ್ ಆಫ್ the best ಅಂದರೆ ಚಾರ್ಮಾಡಿ ಘಾಟ್ ಗೈಸ್.
one of the beautiful ghat road ಇದು ಅಂಡ್ ಆಗುಂಬೆ ಘಾಟು.
ಆಗುಂಬೆ ಅದು ಬೇರೆ ಲೆವೆಲ್, ಅದಕ್ಕೂ ಹೋಗ್ತೀರಂತೆ, ತೋರಿಸಿ, ಅದನ್ನು ತೋರಿಸ್ತೀವಿ
ಐ ಸದ್ಯದಲ್ಲಿ ಹೋಗಲ್ಲ.
ಗೈಸ್.
ಹೆಂಗಿದೆ ಅಂದ್ರೆ
ನೋಡ್ತೀರಿ ಇನ್ನೊಂದು ವ್ಯೂ, ಬನ್ನಿ ನಡೆಸ್ತೀನಿ ನೋಡಿ ಗೈಸ್, ನೋಡಿ ನೋಡಿ. ಬಟ್ ನೋ ಫೋಟೋಸ್ ಅಂತ ಹಾಕಿದ್ದಾರೆ. ಬಟ್ ಇಂಥ ಜಾಗ ಬಂದು ಫೋಟೋಸ್ ಗೀಟೋಸ್ ಎಲ್ಲ ತೊಗೊಂಡಿಲ್ಲ ಏನು ಯೂಸ್ ಹೇಳಿ. How is the Josh mister Nitin?
ಇಲ್ಲ ಬ್ರೋ, ಏ ವಾಟರ್
ಮಳೆ ಮಳೆ, ಫುಲ್ಲು ಮಳೆ. ನೀರು ಕಮ್ಮಿ ಇದೆ, ಬಟ್ ವೆದರ್ ಮಾತ್ರ ಬೇರೆ ಲೆವೆಲ್ ಇದೆ. ಅಂದ್ರ ಇಲ್ಲಿ ನೋಡಿ ನೀರು ಕಮ್ಮಿ ಇದೆ, ಬಟ್ ವೆದರ್ ಫಿದ್ದ.
ಮಚ್ಚ ಕೊಡ್ಕೊಂಡ್ ಮಾಮೂಲಿ ಇವಾಗ ಫೋಟೋ
ಸೀರಿಯಸ್ ಆಗಿ ನಾವು ಪುಣ್ಯ ಮಾಡಿರ್ಬೇಕು ಗೈಸ್ ಇಂಥ ವೆದರ್ ಎಲ್ಲ ನೋಡೋಕ್ಕೆ. ಇಂಥ ಮಳೆಯಲ್ಲಿ ಇಂಥ ವೆದರು ಸೀರಿಯಸ್ ಆಗಿ Super guys.
ಕಾಟನ್.